ಹೈದರಾಬಾದ್ಗೆ ನೀವು ಹೋಗ್ತೀನಿ ಅಂತ ಹೇಳಿದ್ದಲ್ವಾ? ಏನು ಇದ್ದಕ್ಕಿದ್ದಾಗೆ ಅಣ್ಣನ್ ಕಳ್ಸಿದ್ದು? ನಿಂದೊಳ್ಳೆ ಕತೆ ಆಯ್ತಲ್ಲ ಸುಪ್ರೀತಾ. ನಾನ್ ಜೊತೆಗೆ ಹೋದ್ರೆ ಮಗನ್ನ ಕಂಟ್ರೋಲ್ ಮಾಡ್ತಿದ್ದೀರಾ ಅಂತ ಹೇಳ್ತೀಯ, ಕೃಷ್ಣನ್ ಕಳ್ಸಿದ್ರೆ ಯಾಕ್ ಕಳ್ಸಿದ್ರಿ ಅಂತ ಪ್ರಶ್ನೆ ಮಾಡ್ತೀಯ. ನಾನ್ ಏನ್ ಮಾಡಿದ್ರು ನಿಂಗ್ ಅದ್ರಲ್ಲೊಂದ್ ತಪ್ಪು ಕಾಣಿಸುತ್ತೆ ಅಲ್ವಾ? ಈ ಕಥೆನ ಬೇರೆ ಯಾರ ಹತ್ರನಾದ್ರೂ ಹೇಳಿದ್ರೆ ಅವ್ರು ಕೇಳ್ತಾರೇನೋ, ಅದೇ ನನ್ ಹತ್ರ ಹೇಳಿದ್ರೆ ನಾನ್ ನಂಬಲ್ಲ. ಅದ್ಗೆ ತೋಳ ಏನಾದ್ರೂ ಕುರಿ ಕಾವಲಾಗತ್ತಾ? ಈ ಮುಖವಾಡ ಹಾಕೊಂಡು ಮಾತಾಡೋದನ್ನ ನನ್ ಹತ್ರ ಬಿಟ್ಬಿಡಿ ಅದ್ಗೆ. ನೀವು ನೀವ್ ಏನೇ ಮಾಡಿದ್ರು ಅದ್ರ ಹಿಂದೆ ಏನೋ ಒಂದು ಉದ್ದೇಶ ಇರುತ್ತೆ ಅನ್ನೋದು ನನಗ್ ಚೆನ್ನಾಗ್ ಗೊತ್ತು ಅದ್ಗೆ. ಅದ್ ಏನು ಅಂತ ಗೊತ್ತಾಗ್ಬೇಕು, ಗೊತ್ತಾಗತ್ತೆ. ಅದಕ್ಕೂ ಟೈಮ್ ಬರ್ಬೇಕು. ನೀನಾಗಿ ನಿನ್ ಟೈಮ್ ಕೆಡಬೇಕು. ಈ ಕಾವೇರಿ, ಯಾಕೋ ಐಸ್ ಕ್ರೀಮ್ ತಿನ್ಬೇಕು ಅನ್ಸುತ್ತೆ ಕಣೆ, ಆರ್ಡರ್ ಮಾಡೆ. ಹೇಳ್ರಿ ಯಾರ್ಯಾರಿಗೆ ಏನೇನ್ ಫ್ಲೇವರ್ ಬೇಕು ಅಂತ. ಅಜ್ಜಿ, ಆಚೆ ಮಳೆ ಬಂದ್ರು ಕೂಲ್ ಕೂಲ್ ಆಗಿದೆ. ಇಲ್ಲಿ ಮನೇಲಿ ಕುತ್ಕೊಂಡು ಆರ್ಡರ್ ಮಾಡ್ಕೊಂಡು ತಿನ್ನೋದಕ್ಕಿಂತ ನಾವೇ ಅಂಗಡಿ ಹತ್ರ ಹೋಗಿ ನಿಂತ್ಕೊಂಡು ಐಸ್ ಕ್ರೀಮ್ ತಿಂತಾ ಇದ್ರೆ ಆಹಾ, ಹೌದಲ್ವಾ? ಒಳ್ಳೆ ಐಡಿಯಾ. ಸರಿ ಸರಿ, ಎಲ್ರು ಬನ್ನಿ ಹೊರಡೋಣ. ಹೌದು, ಅಂಕಿತ್ ಎಲ್ಲೋದ? ಎಲ್ಲಿ ಅಂಕಿತ್ತು? ಅಂಕಿತ್, ಅಂಕಿತ್, ನಾವೆಲ್ಲ ಐಸ್ ಕ್ರೀಮ್ ತಿನ್ನೋಕ್ ಹೋಗ್ತಿದೀವಿ, ನೀನು ಬರೋ, ಚೆನ್ನಾಗಿರುತ್ತೆ. ಬೆಳಿಗ್ಗೆಯಿಂದ ನಿನ್ ಮುಖ ಸೊಪ್ಪಗಿದೆ, ಹೊರಗಡೆ ಹೋಗಿ ಐಸ್ ಕ್ರೀಮ್ ತಿನ್ ಬಂದ್ರೆ ಸರಿ ಹೋಗ್ತೀಯ, ಬಾರೋ. ಯಾಕೋ ಏನಾಯ್ತು ನಿನಗೆ? ಏನಿಲ್ಲ, ಬರ್ತೀನಿ. ಹ್ಮ್ ಕಾವೇರಿ, ನೀನು ಹೀಗ್ ಕೂತಿದ್ಯಾ? ಎದುರು ಹೋಗೋಣ. ಇಲ್ಲಮ್ಮ, ನಾನ್ ಬರಲ್ಲ, ನನಗ್ ತುಂಬಾ ಸುಸ್ತಾಗಿದೆ. ಮೊನ್ನೆ ಮೊನ್ನೆ ಬೇರೆ ಕಾಲ್ ಏಟ್ ಮಾಡ್ಕೊಂಡಿದೀನಿ. ಸರಿ ಅದ್ಕೆ, ನೀವಿಲ್ಲೇ ಇರಿ. ಲಕ್ಷ್ಮಿ, ನಾವೆಲ್ಲ ಹೊರಡೋಣ, ಗಾಡಿ ತೆಗಿತೀನಿ, ನಡೀರಿ ಹೊರಡೋಣ. ನಿನಗ್ ನಂಬಿಕೆ ಇಲ್ಲ ಅಂದ್ರೆ ಹೋಗ್ ಕಾವೇರಿ ಆಂಟಿನ್ ಕೇಳು. ಈ ದೋಷದ ವಿಷಯ ನನಗ್ ಹೇಳಿದ್ದೆ ಅವರು. ನಾನು ಆಂಟಿನೇ ಎಲ್ಲ ಡಿಸೈಡ್ ಮಾಡಿದ್ವಿ. ನನಗೂ ಯಾಕೋ ಹೋಗ್ಬೇಕು ಅಂತ ಅನ್ನಿಸ್ತಿಲ್ಲ, ನೀವ್ ಹೋಗ್ ಬನ್ನಿ ಚಿಕ್ಕಮ್ಮ. ಯಾಕ್ ಲಕ್ಷ್ಮಿ, ಮೂರ್ ಹೊತ್ತು ಮನೇಲೇ ಇರ್ತೀನಿ ಅಂತ ಏನಾದ್ರೂ ಹರಕೆ ಹೋಗ್ತಿದ್ಯಾ? ಇಲ್ಲ ತಾನೇ, ಸುಮ್ನೆ ನಡಿ. ಇಲ್ಲ ಚಿಕ್ಕಮ್ಮ, ಅದು ಅತ್ತೆ ಮನೇಲಿ ಒಬ್ರೇ ಇರ್ತಾರಲ್ವಾ, ಅವ್ರಿಗೆ ಓಡಾಡೋದಕ್ಕೆ ಕಷ್ಟ ಆಗ್ಬೋದು, ನೀವ್ ಹೋಗ್ ಬನ್ನಿ. ಏನೇ ಲಕ್ಷ್ಮಿ, ನೀನು ಒಳ್ಳೆ ವಯಸ್ಸಾದವ್ರ ತರ ಆಡ್ತಿಯಲ್ಲೇ. ನೀನ್ ಏಜಿನ ಹುಡುಗಿರು ಐಸ್ ಕ್ರೀಮ್ ಅಂದ್ರೆ ಹೇಗ್ ರೆಡಿ ಆಗ್ತಾರೆ, ಅತ್ತೆ ನೋಡು ಹೇಗ್ ಗೆಜ್ಜೆ ಕಟ್ಕೊಂಡ್ ರೆಡಿ ಆಗಿದ್ದಾರೆ. ಹಾಗಲ್ಲ ಚಿಕ್ಕಮ್ಮ, ನನಗ್ ಸ್ವಲ್ಪ ತಲೆನೋವಿದೆ, ಅದಕ್ಕೆ ಅಷ್ಟೇ, ಬೇರೇನೂ ಇಲ್ಲ. ನಾನಿವತ್ತು ಅತ್ತೆ ಜೊತೆನೇ ಇರ್ತೀನಿ ಮಾತಾಡ್ಕೊಂಡು.
ಆಹಾ ಲಕ್ಷ್ಮಿ, ಎಂತ ಸಂದರ್ಭ ಸೃಷ್ಟಿ ಮಾಡ್ಕೊಟ್ಟಿದ್ಯಾ. ಒಳ್ಳೇದೇ ಆಯ್ತು, ಮನೇಲಿ ಯಾರು ಇರಲ್ಲ. ಈ ಟೈಮಲ್ಲಿ ದೇವಸ್ಥಾನದಲ್ಲಿ ಏನ್ ನಡೀತು ಅಂತ ನಿನ್ ಹತ್ರ ಬಾಯ್ ಬಿಡಿಸ್ತೀನಿ. ಇನ್ನೇನ್ ಮಾಡೋದು, ಅವ್ರಿಗೆ ಹಿಂಸೆ ಕೊಡೋದು? ನಡೀರಿ, ನಾವೆಲ್ಲರೂ ಹೋಗೋಣ. ನಿಮ್ ಹತ್ರ ಸ್ವಲ್ಪ ಮಾತಾಡ್ಬೇಕತ್ತೆ. ನಾನೇ ಮಾತಾಡೋಣ ಅನ್ಕೊಂಡ್ರೆ ಲಕ್ಷ್ಮಿನೇ ಏನೋ ಮಾತಾಡ್ಬೇಕು ಅಂತಿದ್ದಾಳೆ. ಅದು ಅಷ್ಟು ಸೀರಿಯಸ್ ಯಾಕಾದ್ಲು? You're right mom. ನಾಳೆ ಏನೇ ಆದ್ರೂ ನಾನು ವೈಶ್ ಲಕ್ಷ್ಮಿ ಸೇರಿ ಒಂದ್ ನಿರ್ಧಾರ ತಗೊಳ್ಳೋದಂತೂ ನಿಜ. ನನ್ ಲೈಫಲ್ಲಿ ಎಷ್ಟು ದಿನ ಆಯ್ತು ಕಣ್ಣ ಮುಚ್ಚಾಲೆ ನಾಳೆ ಫೈನಲಿ ಮುಗ್ದು ಹೋಗುತ್ತೆ. But Kaveri aunty double game ಮಾಡ್ತಿದ್ದಾರೆ, ನಾಟಕ ಮಾಡ್ತಿದ್ದಾರೆ ಅಂತ ನಿನಗೆ ಪದೇ ಪದೇ ಯಾಕೆ ಅನ್ಸುತ್ತೆ?
ಈಗ ನಾನು ಏನೇ ಹೇಳಿದ್ರು ನಿಂಗೆ ಅರ್ಥ ಆಗಲ್ಲ ಬೇಬಿ. ನಾಳೆ ನಿನಗೆ ಗೊತ್ತಾಗತ್ತೆ. ಪರಿಸ್ಥಿತಿ ಬದಲಾದಾಗ ಎಲ್ಲ ನಿನಗೆ ಚೆನ್ನಾಗಿ ಗೊತ್ತಾಗತ್ತೆ.
ಏನ್ ಗೊತ್ತಾಗತ್ತೆ, ಏನ್ ಬದಲಾಗತ್ತೆ, ನನ್ಗೇನು ಅರ್ಥ ಆಗ್ತಿಲ್ಲ.
ಬೇಬಿ, ನೀನ್ ಸ್ವಲ್ಪ ಹೊತ್ತು ಆ ಕಾವೇರಿನ ಮರೆತು ಸುಮ್ನೆ ಇದ್ಬಿಡು. ನನ್ ಮಾತ್ ಕೇಳು. ಬೇಬಿ, ಒಂದ್ ಪ್ರಶ್ನೆ ಕೇಳಲ? ಒಂದ್ ವೇಳೆ ಜಾತಕದ ದೋಷದ ವಿಷಯ ಗೊತ್ತಾದ್ಮೇಲೂ ವೈಷ್ಣವ್ ನಿನ್ನ ಮದ್ವೆ ಆಗಕ್ ಒಪ್ಲಿಲ್ಲ ಅಂದ್ರೆ?
ಮ್ಯಾಮ್ ಪ್ಲೀಸ್ ಹಾಗೆಲ್ಲ ಹೇಳ್ಬೇಡ, ನನ್ಗದನ್ನು ಊಹಿಸ್ಕೊಳ್ಳೋದಕ್ಕೂ ಆಗಲ್ಲ. ನೋಡು, ನಿನ್ ಮಾತ್ ಕೇಳಿ ನನ್ ಉಸಿರು ಕಟ್ಕೊಂಡ್ ಬರ್ತಿದೆ. ವೈಶ್ ನನ್ ಜೀವ, ಅವನಿಲ್ದೆ ನಾನು I can't. ಅವನಿಲ್ದೆ ನನ್ಗೆ ಇರೋದಕ್ಕಾಗಲ್ಲ ಅಮ್ಮ, ಇರೋದಕ್ಕಾಗಲ್ಲ. ನಾನ್ ಕ್ಯಾಂಡಲ್ ತರ್ತೀನತ್ತೆ. ಕತ್ಲು ಕಡಿಮೆ ಆಯ್ತಲ್ವಾ?
ಇವಳು ಇವತ್ತೆಲ್ಲಾನು ಹರಿದು ಹಂಚು ಹಾಕಿದಾಳೆ. ಏನ್ ಮಾಡ್ಲಿ? ಕಾರಣ ಇಲ್ದೆ ಯಾವತ್ತೂ ದೊಡ್ಡಪ್ಪನ್ ಮನೆಗ್ ಹೋಗ್ದೇ ಇದ್ ನಾನು ಸಡನ್ ಆಗಿ ದೊಡ್ಡಪ್ಪನ್ ಮನೆಗ್ ಹೋದೆ. ಯಾಕೆ ಅಂತ ನೀವು ಕೇಳಲೇ ಇಲ್ಲ. ಲಕ್ಷ್ಮಿ, ನಾನ್ ಯಾವತ್ತೂ ನನ್ ಮನೆ ಸೊಸೆನ ಎಲ್ಲಿಗ್ ಹೋದೆ ಎಲ್ಲಿಗ್ ಬಂದೆ ಅಂತ ಪ್ರಶ್ನೆ ಮಾಡಿಲ್ಲ. ಅವ್ರವ್ರ ಜೀವನದ ಸ್ವಾತಂತ್ರ್ಯ ಅವ್ರವ್ರಿಗಿರುತ್ತೆ. ಹೌದು, ನಿಜ. ನಾನು ಈ ವಿಷಯದಲ್ಲಿ ತುಂಬಾ ಪುಣ್ಯವಂತೆ. ನನ್ನ ಅತ್ತೆ ಅವರಾಗೆ ಹುಡ್ಕೊಂಡ್ಬಂದು ನನ್ನನ್ನ ಸೊಸೆ ಆಗ್ತೀಯಾ ಅಂತ ಕೇಳಿದ್ರು. ಹಿಂದೆ ಪ್ರೀತಿಲಿ ಕೈ ಸುಟ್ಕೊಂಡಿದ್ರು. ನನ್ ಜೊತೆ ಎಲ್ಲಾ ಮರ್ತು ಬಾಳ್ತೀನಿ ಅಂತ ಮದ್ವೆಲಿ ನನ್ ಗಂಡ ಮಾತ್ ಕೊಟ್ಟಿದ್ರು. ಮಾವ ಮಗ್ಳ ತರ ಪ್ರೀತಿ ಮಾಡ್ತಾರೆ, ಮನೆಯವರು ನಂದ ದೀಪ ಅನ್ಕೊಂಡ್ ನೋಡ್ಕೋತಾರೆ. ಇಂಥದೊಂದ್ ಜೀವನ ಸಿಗ್ಬೇಕು ಅಂತ ಎಲ್ರೂ ಹರಕೆ ಕಟ್ತಾರೆ. ಆದ್ರೆ ನನ್ಗಂತೂ ಇದು ಹರಸ್ದೇ ಬಂದ ಭಾಗ್ಯ ಅತ್ತೆ. ಇದನ್ನೆಲ್ಲ ಯಾಕೆ ಹೇಳ್ತಾ ಇದೀಯ ಲಕ್ಷ್ಮಿ? ಯಾಕಂದ್ರೆ ನಾನ್ ಇಲ್ಲಿ ತನಕ ಹೀಗೆ ಅನ್ಕೊಂಡಿದ್ದು. ಆದ್ರೆ ನಿನ್ನೆ ನಾನು ಕೀರ್ತಿ ಭೇಟಿಯಾಗಿದ್ವಿ. ಅವಾಗ್ಲೇ ನನ್ ಭ್ರಮೆ ಅರಿವಾಯ್ತು. ನನ್ ಪಾಲ್ಗೆ ವೈಷ್ಣವ್, ಈ ಮನೆ, ಈ ಮದ್ವೆ ಇದ್ಯಾವ್ದು ಅದಾಗೆ ಒಲ್ದು ಬಂದ್ ಭಾಗ್ಯ ಅಲ್ಲ. ನನ್ನ ಅತ್ತೆ ತುಂಬಾ ಯೋಚಿಸಿ ಒದಗಿಸಿದ ಭಾಗ್ಯ ಅಂತ ನನಗ್ ಗೊತ್ತಾಯ್ತು. ಆದ್ರೆ ಇಷ್ಟೆಲ್ಲ ಮಾಡಿನೂ ನನ್ನ ಅತ್ತೆ ಎಲೆಮರೆ ಕಾಯಿ ತರ ಇದ್ದಾರೆ. ಅದಕ್ಕೆ ಅವ್ರ ಹತ್ರ ಮಾತಾಡ್ಬೇಕು ಅಂತ ಅನ್ನಿಸ್ತು. ಇದನ್ನೆಲ್ಲ ಹೇಗ್ ಮಾಡಿದ್ರಿ, ಯಾಕ್ ಮಾಡಿದ್ರಿ, ಇಷ್ಟೆಲ್ಲ ಮಾಡಿನೂ ಯಾಕ್ ಸುಮ್ನಿದೀರಾ ಅಂತ ಕೇಳ್ಬೇಕು ಅನ್ನಿಸ್ತು. ಲಕ್ಷ್ಮಿ, ನೀನ್ ನೀನ್ ಏನ್ ಮಾತಾಡ್ತಿದ್ಯಾ? ಅತ್ತೆ, ನಿಮಗ್ ಗೊತ್ತಿಲ್ದೇ ಇರೋದೇನೋ ಹೇಳ್ತಿಲ್ಲ, ನಿಮಗ್ ಗೊತ್ತಿರೋದೆ. ಆದ್ರೆ ನೀವು ಮನೆಯವರಿಂದ ನನ್ನಿಂದ ಮುಚ್ಚಿಟ್ಟಿರೋದನ್ನ ಹೇಳ್ತಿರೋದು. ವೈಷ್ಣವ್ ಪ್ರೀತಿನ ಕೀರ್ತಿ ಯಾಕ್ ಬಿಟ್ಟು ಹೋದ್ರು? ವೈಷ್ಣವ್ ಮದ್ವೆ ನನ್ ಜೊತೆ ಯಾಕಾಯ್ತು? ಇದ್ರ ಬಗ್ಗೆ ಅಷ್ಟೇ ಹೇಳ್ತಿದ್ದೀನಿ. ನೀವ್ಯಾಕ್ ಗಾಬರಿ ಆಗಿದ್ದೀರಾ? ಇದೆಲ್ಲ ನಿಮ್ ಮುಖಾಂತರ ನಿಮಗ್ ಗೊತ್ತಿದ್ದೇ ಆಗಿರೋದಲ್ವಾ?
ನನ್ಗ ನನ್ಗೆ ಗೊತ್ತಿಲ್ಲ ಅಂತ ಸುಳ್ಳು ಮಾತ್ರ ಹೇಳ್ಬೇಡಿ ಅತ್ತೆ. ನಾನ್ ನಿಮ್ ಹತ್ರ ನೂರ್ ಸಲ ಪ್ರಶ್ನೆ ಮಾಡಿದೀನಿ, ಪ್ರತಿ ಸಲ ಸುಳ್ಳು ಹೇಳಿದೀರ, ಏನೂ ಇಲ್ಲ ಅಂತ ಪ್ರೀತಿಯಿಂದ ತಲೆ ಸವರಿದೀರ. ಆದ್ರೆ ನಿಜವಾಗ್ಲೂ ನೀವು ನನ್ ತಲೆ ಸವರೋದಕ್ಕೆ ಹೇಳಿದ್ದು ಅಂತ ನನಗ್ ಗೊತ್ತಾಗಿದೆ ಅತ್ತೆ. ನೀವು ನನ್ನಿಂದ ಎಲ್ಲಾನು ಮುಚ್ಚಿಟ್ಟಿದ್ದೀರಾ, ಮೋಸ ಮಾಡಿದೀರಾ ಅನ್ನೋ ನೋವು ಆಲ್ರೆಡಿ ಇರುವಾಗ್ಲೇ ಕಷ್ಟಪಟ್ಟು ಇನ್ನೊಂದಷ್ಟು ಸುಳ್ಳು ಹೇಳಿ ಅದನ್ನ ತೇಪೆ ಹಾಕೋದಕ್ ನೋಡ್ಬೇಡಿ ಅತ್ತೆ. ನನ್ನ ಅಕ್ಕಮ್ಮ ಹೇಳ್ತಿದ್ಲು, ಸುಳ್ಳಿನ ಗಾಳಿ ಗೋಪುರ ಕಟ್ಟಿದ್ರೆ ಬೀಳ್ತಿದ್ದ ಹಾಗೆ ನೋವಾಗತ್ತೆ ಅಂತ. ಸುಳ್ಳ? ನಾನ? ಏನ್ ನಿನ್ ಮಾತಿನರ್ಥ? ವೈಷ್ಣವ್ ಜಾತಕದಲ್ಲಿರೋ ದೋಷದ ವಿಷಯ ನಿಮಗ್ ಗೊತ್ತಿತ್ತು, ಅದನ್ನ ನೀವು ಕೀರ್ತಿಗ್ ಹೇಳಿ ಈ ಕಾರಣಕ್ಕೆ ಅವರು ಮದ್ವೆ ಬಿಟ್ಟು ಹೋಗಿದ್ದು ಅಂತ ನಿಮಗ್ ಗೊತ್ತಿತ್ತು ಅನ್ನೋದು ನನಗ್ ಗೊತ್ತಾಗಿದೆ ಅನ್ನೋದು ನನ್ ಮಾತಿನ ಅರ್ಥ ಅತ್ತೆ. ಹಾಗೆ ಇಷ್ಟೆಲ್ಲ ಗೊತ್ತಿದ್ರು ಇಷ್ಟು ದಿವಸ ನೀವ್ ಯಾಕ್ ಸುಮ್ನಿದ್ರಿ? ವೈಷ್ಣವ್ಗಾಗ್ಲಿ ನನ್ಗಾಗ್ಲಿ ಯಾಕ್ ಹೇಳಲಿಲ್ಲ ನೀವು? ನಿಮ್ ಮುಂದೆನೆ ನಾವೆಲ್ಲ ಅಷ್ಟು ಕಿತ್ತಾಡಿ ಸಾಯ್ತಿದ್ರು ಮೌನವಾಗಿದ್ದು ಮೂರ್ ಜನರ ಜೀವನದಲ್ಲಿ ಯಾಕೆ ಆಟ ಆಡೋದ್ರಿ ಅನ್ನೋದೇ ನನ್ ಪ್ರಶ್ನೆ ಅತ್ತೆ. ಯಾಕಮ್ಮ ಲಕ್ಷ್ಮಿ, ಯಾಕಮ್ಮ ಏನೇನೋ ಮಾತಾಡ್ತಿದ್ಯಾ? ಇದನ್ ಮಾತಾಡೋಕೆ ಅಂತಾನೆ ನೀನ್ ಉಳ್ಕೊಂಡ್ಯಾ? ಹೌದು, ನಿಮ್ ಹತ್ರ ಕೇಳೋದಕ್ಕೆ ಅಂತಾನೆ ಉಳ್ಕೊಂಡೆ. ಒಂದು ಸುಳ್ಳಿನ ಮೇಲೆ ಇನ್ನೊಂದ್ ಸುಳ್ಳು, ಇನ್ನೊಂದ್ ಸುಳ್ಳಿನ ಮೇಲೆ ಮತ್ತೊಂದ್ ಸುಳ್ಳು, ಹೀಗೆ ಸುಳ್ಳು ಹೇಳ್ತಾ ಹೇಳ್ತಾ ನನ್ನನ್ನ ಸುಳ್ಳಿನ ಅರಮನೆ ಮಧ್ಯೆ ಬಂದಿ ಮಾಡ್ಬಿಟ್ಟಿದ್ದೀರಾ ಅತ್ತೆ. ಆ ಅರಮನೆನ ಇವತ್ತು ಒಡೆದು ಹಾಕಿ ಸತ್ಯ ತಿಳ್ಕೊಬೇಕು ಅಂತಾನೆ ಉಳ್ಕೊಂಡೆ. ಈಗ ನೀವು ಸತ್ಯ ಹೇಳ್ಬೇಕತ್ತೆ. ನೋಡು ಲಕ್ಷ್ಮಿ, ಸತ್ಯ ಅನ್ಕೊಂಡಿರೋದು ಅರ್ಧ ಸತ್ಯನೂ ಆಗಿರ್ಬಹುದು. ಸುಮ್ನೆ ಅದ್ರ ಬಗ್ಗೆ ಎಲ್ಲ ಯಾಕ್ ಮನ್ಸು ಕೆಡ್ಸ್ಕೋತೀಯ? ಈಗ ನಿಮ್ಮಿಬ್ರ ಜೀವನ ಚಂದ ತಾನೇ ಪೂಜೆ ಮಾಡ್ಸಿದ್ರು, ಬಿಟ್ ಹಾಕು. ಅಷ್ಟಕ್ಕೂ ನಿನಗೆ ಉತ್ತರ ಬೇಕಿದ್ರೆ ಹೌದು, ಅವನ್ ಜಾತಕದಲ್ಲಿ ಇತ್ತು.
ಏನಿಲ್ಲ, ಎಲ್ಲ ಸರಿ ಹೋಗಿದೆ. ನೀವ್ ಯಾಕೆ ಈ ಮಾತು? ಏನ್ ಸರಿ ಹೋಗಿದೆ ಅತ್ತೆ? ಏನ್ ಸರಿ ಹೋಗಿದೆ? ಕೀರ್ತಿ ಇನ್ನೂ ದೋಷ ಮುಗ್ದು ವೈಷ್ಣವನ ಮದ್ವೆ ಆಗೋ ಕನ್ಸಲ್ಲಿದ್ದಾರೆ. ನನಗೆ ವೈಷ್ಣವ್ ಅವ್ರ ಹುಡುಗಿ ವೈಷ್ಣವ್ ಅವ್ರನ್ನ ಬಿಟ್ಟು ಹೋಗಿದ್ದಲ್ಲ, ತ್ಯಾಗ ಮಾಡಿ ಹೋಗಿದ್ದು ಅಂತ ಇವತ್ ಗೊತ್ತಾಗಿದೆ. ಪ್ರೀತಿದ್ ಹುಡುಗಿ ಮೋಸ ಮಾಡಿದಾಳೆ ಅನ್ಕೊಂಡು ಅವಳನ್ನ ದ್ವೇಷ ಮಾಡ್ತಿರೋ ವೈಷ್ಣವ್ ನನ್ ಜೊತೆ ಜೀವನ ಪೂರ್ತಿ ಜೊತೆಗಿರ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದಾರೆ. ಅವ್ರಿಗೆ ತನ್ನ ಪ್ರೀತಿ ತನ್ನನ್ ಬಿಟ್ಟು ಹೋಗಿದ್ದು ತನ್ಗೋಸ್ಕರನೇ ಅನ್ನೋ ಸತ್ಯ ಗೊತ್ತಿಲ್ಲ. ಎಲ್ಲ ವಿಚಿತ್ರವಾಗಿದೆ, ಯಾರ್ ತಪ್ಪು ಇಲ್ಲ, ಆದ್ರೆ ಎಲ್ರಿಗೂ ಅನ್ಯಾಯ ಆಗ್ತಿದೆ. ಯಾರಿಂದ? ನಿಮ್ಮಿಂದ, ನಿಮ್ ಮೌನದಿಂದ. ಇದಕ್ಕೇನ್ ಹೇಳ್ತೀರಾ ಅತ್ತೆ? ಎಲ್ಲ ಸರಿ ಹೋಗಿದೆ ಅಂತ ಹೇಳ್ತೀರಾ? ನಿಮ್ಮಿಂದ ನಮ್ ಮೂವರ ಜೀವನ ತ್ರಿಶಂಕು ಸ್ಥಿತಿಲಿದೆ ಅಂತ ಭ್ರಮೆ ಹುಟ್ಟಿಸ್ತೀರಾ? ಹೇಳಿ ಅತ್ತೆ, ಈಗ್ಲೂ ಎಲ್ಲ ಸರಿ ಇದೆ ಅಂತ ಭ್ರಮೆ ಮೂಡಿಸ್ತೀರಾ? ಲೇಸ ಹೊಡ್ತೀರಾ? ಅಥವಾ ಯಾಕೆ ಹೀಗ್ ಮಾಡಿದ್ರಿ ಅಂತ ಉತ್ತರ ಕೊಡ್ತೀರಾ? ಈ ಲಕ್ಷ್ಮಿಗೆ ಈ ತರ ನನ್ನನ್ನ ನೇರ ನೇರ ಪ್ರಶ್ನೆ ಕೇಳೋ ಧೈರ್ಯ ಬರುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಏನ್ ಹೇಳಿ ಇವಾಗ? ಮೌನವಾಗಿದ್ದೀರಾ ಅಂದ್ರೆ ನಿಮ್ ಹತ್ರ ಉತ್ತರ ಇಲ್ಲ. ತಪ್ಪು ಮಾಡಿದೀರಿ, ಆದ್ರೆ ಯಾಕ್ ಮಾಡಿದ್ರಿ ಅಂತ ಹೇಳೋ ಮನ್ಸಿಲ್ಲ ಅಂತ ತಾನೆ? ಹೌದು ಲಕ್ಷ್ಮಿ, ಹೌದು, ನಾನ್ ತಪ್ಪು ಮಾಡಿದೀನಿ. ಆದ್ರೆ ನನ್ನ ಮಗನಿಗೆ ಸರಿ ಜಾತಕ ಇರೋ ಹುಡುಗಿ ಜೊತೆಗೆ ಮದ್ವೆ ಮಾಡಿಸಿ ಅವನ್ ಜೀವ ಉಳಿಸಿದ್ದು ತಪ್ಪಲ್ಲ ಅಂತ ಅನ್ಕೋತೀನಿ. ಈ ವಿಷಯನ ಕೀರ್ತಿ ಹೇಳಿ ಅವಳ ಮತ್ತೆ ಪುಟ್ಟನ ಹಠಕ್ಕೆ ಪುಟ್ಟನ್ ಜೀವ ಬಲಿ ಆಗದೆ ಇರ್ಲಿ ಅಂತ ಈ ತಾಯಿ ಏನಾದ್ರೂ ಮಾಡಿದ್ರೆ ಅದ್ರಲ್ಲಿ ತಪ್ಪೇನೂ ಇಲ್ಲ ಅಂತ ಅನ್ಕೋತೀನಿ. ಮದ್ವೆ ಆದ್ಮೇಲೆ ಈ ವಿಚಾರನ ಮುಚ್ಚಿಟ್ಟು ನಿನ್ನ ಮತ್ತೆ ಪುಟ್ಟನ್ ಜೀವನ ಚೆನ್ನಾಗಿರ್ಲಿ ಅಂತ ಅನ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ ಅನ್ಕೋತೀನಿ. ಅನ್ಕೊಳ್ಳೋದಲ್ಲ, ತಪ್ಪೇ ಇಲ್ಲ. ನಾನಿಲ್ಲಿ ಬರೀ ತಾಯಿಯಾಗಿ ಯೋಚನೆ ಮಾಡಿದೀನಿ. ನನ್ನ ಮಗನ್ ಜಾತಕ ಸರಿಯಾಗಿರ್ಲಿಲ್ಲ, ಅವನಿಗೆ ಸರಿಯಾದ ಜಾತಕದ ಹುಡುಗಿ ಬೇಕಿತ್ತು. ಅದು ಕೀರ್ತಿ ಆಗಿರ್ಲಿಲ್ಲ, ನೀನಾಗಿದ್ದೆ. ಅದಕ್ಕೆ ನಿನ್ ಜೊತೆಗೆ ಮದುವೆ ಮಾಡಿಸ್ದೆ. ಅಮ್ಮ ಆಗಿ ನಾನ್ ಮಾಡಿದ್ದು ತಪ್ಪಂತ ನನಗನ್ಸಲ್ಲ. ಜೀವಕ್ಕಿಂತ ಜಾಸ್ತಿ ಪ್ರೀತಿ ಮಾಡೋ ಕೀರ್ತಿನ ವೈಷ್ಣವಿಂದ ದೂರ ಮಾಡಿದ್ದು ತಪ್ಪು ಅಂತ ನಿಮ್ಗೆ ಅನ್ಸಲ್ವಾ? ವೈಷ್ಣವಿಂದ ದೂರ ಮಾಡಿದ್ದು ತಪ್ಪು ಅಂತ ನಿಮ್ಗೆ ಅನ್ಸಲ್ವಾ? ನೀವಿನ್ನೂ ಎಳೆ ಮಕ್ಳು, ಈ ತಾಯಿ ಸಂಕಟ ನಿಮಗ ಅರ್ಥ ಆಗಲ್ಲ. ಒಂಬತ್ತು ತಿಂಗಳು ಹೆತ್ತು ಹೊತ್ತು ಕೈಗೆ ಬಂದಿರೋ ಮಗನ್ನ ಕಳ್ಕೊಳ್ಳೋ ಭಯ ಹೇಗಿರುತ್ತೆ ಅಂತ ನಿಮಗ್ ಗೊತ್ತಿಲ್ಲ. ಪುರೋಹಿತರು ನನ್ ಮಗನ್ ಜಾತಕದ ಬಗ್ಗೆ ಹೇಳಿದಾಗ ನನಗಾಗಿರೋ ಭಯ ನನಗ್ ಮಾತ್ರ ಗೊತ್ತು. ಪ್ರೀತಿಗೋಸ್ಕರ ನನ್ನ ಮಗನ್ ಜೀವನ ಕಳ್ಕೊಳ್ಳೋದು ನನಗೆ ಇಷ್ಟ ಇರ್ಲಿಲ್ಲ. ಅಮ್ಮನಾಗಿ ನಾನ್ ಸ್ವಲ್ಪ ಸ್ವಾರ್ಥಿಯಾದೆ. ಕೀರ್ತಿಗೆ ಎಲ್ಲಾನು ಹೇಳ್ದೆ. ಅವಳು ಪುಟ್ಟನ ಅಷ್ಟು ಪ್ರೀತಿಸ್ತಿದ್ಲು. ಪುಟ್ಟನಿಗೆ ಒಳ್ಳೇದಾಗೋದಾದ್ರೆ ನಾನ್ ದೂರ ಹೋಗ್ತೀನಿ ಅಂದ್ಲು. ದೂರ ಹೋದ್ಲು. ಅದಕ್ಕೆ ಅದಕ್ಕೆ ನನಗ ಅವಳನ್ ಕಂಡ್ರೆ ಅಷ್ಟು ಕಾಳಜಿ. ಅವಳು ಆಗಾಗ ಬಂದ್ ರಗಳೆ ಮಾಡಿದ್ರು ನಾನು ಅವಳ ಪರವಾಗಿ ನಿಲ್ಲೋದು ಇದೇ ಕಾರಣಕ್ಕೆ. ನನ್ ಮಗನ್ ಜೀವನ ಉಳಿಸಿರೋ ಋಣ ಇದೆಯಲ್ಲ, ಋಣ ಇದೆ ಅಂತ ಕೀರ್ತಿ ಏನಾದ್ರೂ ದೋಷ ಮುಗ್ದಿದೆ, ವೈಷ್ಣವನ ವಾಪಸ್ ಕೊಡಿ ಅಂತ ಕೇಳಿದ್ರೆ ಏನ್ ಮಾಡ್ತೀರಾ? ಅತ್ತೆ, ನಿಮ್ಮನ್ನೇ ಕೇಳ್ತಿರೋದು. ನಿಮ್ ಮಗನ್ ಸಮಸ್ಯೆಗೆ ಕೀರ್ತಿ ಪರಿಹಾರ ಕೊಟ್ರು, ಆದ್ರೆ ಕೀರ್ತಿಗೆ ವೈಷ್ಣವನ ಮರೆಯಕ್ ಆಗಲ್ಲ ಅಂತ ವೈಷ್ಣವನ ವಾಪಸ್ ಕೊಡಿ ಅಂತ ಕೇಳಿದ್ರೆ ನೀವ್ ಏನ್ ಮಾಡ್ತೀರಾ? ಅದೆಲ್ಲ ಹೇಗಾಗುತ್ತೆ ಲಕ್ಷ್ಮಿ? ಮದುವೆ ಅಂದ್ರೆ ಏನ್ ಆಟನಾ? ಒಂದ್ಸಲ ಬಿಟ್ಟು ಹೋದ್ಮೇಲೆ ಮತ್ತೆ ಕೇಳಕ್ಕೆ? ಕೀರ್ತಿ ಅದನ್ನೆಲ್ಲ ಕೇಳೋಷ್ಟು ಸಿಲ್ಲಿ ಹುಡುಗಿ ಅಲ್ಲ. ವೈಷ್ಣವ ಜಾತಕದಲ್ಲಿ ದೋಷ ಇತ್ತು, ನನ್ ಪ್ರೀತಿನ ಉಳಿಸ್ಕೊಳ್ಳೋದಕ್ಕೆ ನಾನು ತ್ಯಾಗ ಮಾಡಿದ್ದು. ಈಗ ತ್ಯಾಗಕ್ಕೆ ಪ್ರತಿಫಲ ಕೇಳ್ತಿದ್ದೀನಿ ಲಕ್ಷ್ಮಿ. ನನ್ ವೈಷ್ಣವ ನನಗೆ ಬಿಟ್ಕೊಟ್ಬಿಡು. ನನಗ್ ನನ್ ವಯಸ್ಸು ಬೇಕು ಅಷ್ಟೇ. ಹಾಗೊಂದ್ ವೇಳೆ ಕೇಳಿದ್ರು ನೀನಿಲ್ಲ ಅಂದ್ಬಿಡು, ಅಲ್ಲಿ ಮುಗ್ದು ಹೋಗುತ್ತೆ. ಈಗ ಸುಮ್ನೆ ಅದನ್ನೆಲ್ಲ ಮಾತಾಡೋದ್ ಬೇಡ, ಅದನ್ನ ಅಲ್ಲೇ ಬಿಟ್ಬಿಡೋಣ. ಈಗ ನಿನ್ನ ಮತ್ತೆ ವೈಷ್ಣವ್ ಬಗ್ಗೆ ಅಷ್ಟೇ ಯೋಚನೆ ಮಾಡು. ನನ್ ಮಾತಿನ್ನೂ ಮುಗ್ದಿಲ್ಲ ಅತ್ತೆ. ಅಷ್ಟು ಬೇಗ ಮಾತಲ್ಲಿ ಮುಗ್ಸೋ ಅಥವಾ ಬಿಟ್ಬಿಡೋ ವಿಷಯ ಇದಲ್ಲ ಅತ್ತೆ. ನನ್ ಪ್ರಶ್ನೆ ಇನ್ನೂ ಇದೆ.
ಏನ್ ಪ್ರಶ್ನೆ? ನೀವಿದನ್ನೆಲ್ಲ ವೈಷ್ಣವ್ ಅವ್ರಿಗೆ ಯಾಕೆ ಹೇಳಿಲ್ಲ? ಪ್ರೀತಿ ಅವರಿಬ್ರು ಮಾಡಿದ್ರು, ಅವರಿಬ್ರು ಜೀವನದ ಪ್ರಶ್ನೆ. ನಿಮಗ್ ನಿಜವಾಗ್ಲೂ ಕಾಳಜಿ ಇದ್ದಿದ್ರೆ ಜಾತಕದ ವಿಷಯನ ಬರೀ ಕೀರ್ತಿಗೆ ಮಾತ್ರ ಯಾಕೆ ಹೇಳಿದ್ರಿ? ವೈಷ್ಣವ್ ಯಾಕೆ ಹೇಳಿಲ್ಲ ಅತ್ತೆ? ವೈಷ್ಣವ್ನ ಯಾಕೆ ಕತ್ಲೆಲಿಟ್ರಿ? ಈ ಸಂಪತ್ತಿಗೆ ಈ ಹುಡುಗಿ ಇಲ್ಲಿಗೆ ಯಾಕೆ ಬರ್ಬೇಕಿತ್ತು? ಮೂರೊತ್ತು ಫೋನು ಫೋನು ಫೋನು. ಗಂಗಾ, ನೀನೇನು ಯೋಚನೆ ಮಾಡ್ತಿದ್ಯಾ?
ಅಜ್ಜಿ, ಲಕ್ಷ್ಮಕ್ಕ ವೈಷ್ಣವಣ್ಣ ಡ್ಯಾನ್ಸ್ ವರ್ಕ್ಶಾಪಿಗೆ ಹೋಗುವಾಗ ಖುಷಿ ಖುಷಿಯಾಗಿ ಹೋದ್ರು. ಬರೋವಾಗ ಬೇಜಾರ್ ಮಾಡ್ಕೊಂಡ್ ಬಂದ್ರು. ದೇವಸ್ಥಾನದಲ್ಲಿ ಪೂಜೆ ನಡೆಯುವಾಗ ಸ್ವಲ್ಪ ಸ್ಮೈಲ್ ಮಾಡಿದ್ರು. ಮತ್ತೆ ದಾನ ಕೊಟ್ಟು ವಾಪಸ್ ಮನೆಗ್ ಬರುವಾಗ ಬೇಜಾರಲ್ಲಿ ಏನೋ ಯೋಚನೆ ಮಾಡ್ತಿದ್ರು. ಈ ಸೈಕಲ್ ಗ್ಯಾಪ್ ಅಲ್ಲಿ ಅವ್ರಿಗೆ ಬೇಜಾರಾಗುವಂತದ್ದು ಏನಾಯ್ತು ಅಂತ ತಿಳ್ಕೊಬೇಕಲ್ಲ. ಅವ್ರ ಮನ್ಸಲ್ಲಿ ಏನಿದೆ ಅಂತ ಹೇಗ್ ತಿಳ್ಕೊಳ್ಳೋದು ಅಂತ ಯೋಚನೆ ಮಾಡ್ತಿದೀನಿ.
ಆನ್ಲೈನ್ ಪೇಮೆಂಟ್ ಆಗ್ತಿಲ್ಲ, ನಾನು ಕ್ಯಾಶ್ ತಂದಿಲ್ಲ. ಯಾರಾದ್ರೂ ಕ್ಯಾಶ್ ತಂದಿದ್ದೀರಾ? ಅಯ್ಯೋ ಇಲ್ಲ ಕಣೆ, ಮಾತಾಡ್ತಾ ಮಾತಾಡ್ತಾ ಹಾಗೆ ಬಂದ್ಬಿಟ್ವಲ್ಲ, ದುಡ್ಡು ತರ್ಲಿಲ್ಲ.
ನಾನು ಖುಷಿಗ್ ಹಂಗೆ ಬಂದ್ಬಿಟ್ಟೆ. ಫೋನೇ ತಂದಿಲ್ಲ, ಇನ್ನು ದುಡ್ಡೆಲ್ಲಿಂದ ಬರುತ್ತೆ?
ನನ್ನ ಹತ್ರ ಇರೋದೇ ಎಷ್ಟು? ಇದೆಲ್ಲಿ ಒಂದ್ ಐಸ್ ಕ್ರೀಮ್ಗೂ ಸಾಕಾಗಲ್ಲ ಇದು. ವಿಧಿ ಹತ್ರ ಏನಾದ್ರೂ ಇರ್ಬೋದಾ? ವಿಧಿ, ನಿನ್ ಹತ್ರ ಕ್ಯಾಶ್ ಇದೆಯೇನೆ? ವಿಧಿ, ಐಸ್ ಕ್ರೀಮ್ ಕೊಡಿಸ್ತೀನಿ ಅಂತ ಕರ್ಕೊ ಬಂದು ಕಾಟ ಕೊಡ್ತಿದ್ದೀರಲ್ಲ, ಏನ್ ನಿಮ್ ಪ್ರಾಬ್ಲಮ್? ನಾನ್ ಪುಟ್ಟಂಗೆ ಈ ವಿಚಾರನ ಹೇಳ್ಬಾರ್ದು ಅಂತ ಏನಿರ್ಲಿಲ್ಲ. ಆದ್ರೆ ಜಾತಕ, ಶಾಸ್ತ್ರ, ಭವಿಷ್ಯ ಇದ್ರಲ್ಲೆಲ್ಲ ನಂಬಿಕೆನೇ ಇಲ್ದೇ ಇರೋನ್ಗೆ ಈ ವಿಚಾರನ ನಾನ್ ಹೇಗ್ ಹೇಳಿ? ಕಾರಣ ಏನೇ ಇರ್ಬೋದು ಅತ್ತೆ, ಆದ್ರೆ.